ನಮಸ್ಕಾರ.
ಸರ್ ನಮಸ್ಕಾರ.
ತಮ್ಮ ಹೆಸರು?
ಶ್ರೀನಿವಾಸ.
ಹೌದಾ?
ಸಿದ್ದೇಗೌಡ, ಮರೂರು ಗ್ರಾಮ.
ಮರೂರು ಗ್ರಾಮನಾ?
ಹೌದು.
ಸರ್ ಶ್ರೀನಿವಾಸ್ ಅವರೇ, ನಿಮ್ಗೆ 15 ದಿವಸದಿಂದ ಒಂದು 20 ದಿವಸದ ಹಿಂದೆ ನಾನು ನಿಮ್ಮ ಫ್ಲ್ಯಾಟ್ ಭೇಟಿ ಕೊಟ್ಟು ಸಾಕಷ್ಟು ಕೊಳೆ ರೋಗ ಎಲ್ಲ ಇತ್ತು, ಆಯಿತಾ?
ಹೌದು ಸರ್. ಹೌದು. ಹೌದು ಹೌದು.
ನಾನು ಎಲ್ಲ ನೋಡಿ ನಿಮಗೆ ಫೈಟ್ರನ್ನ ಸ್ಪ್ರೇ ಮತ್ತು ಡ್ರಂಚ್ ಮಾಡೋಕೆ ಕೊಟ್ಟಿದ್ದೆ.
ಹೌದು ಸರ್.
ಈಗ 15 ದಿವಸ ಆದಮೇಲೆ ಮತ್ತೆ ನೀವು ಕಾಲ್ ಮಾಡಿ ನಾನು ಕರ್ಸ್ಕೊಂಡಿದ್ದೀರಾ.
ಹೌದು.
ಹೇಗನ್ನಿಸ್ತು ಕೊಳೆ ರೋಗ? ಹೆಂಗೆ ಯಾವ ಥರ ಕಂಟ್ರೋಲ್ ಆಯಿತು?
ಅಂದರೆ ಸರ್, ಇದು ನೀವು ಕೊಟ್ಟ ಮೇಲೆ 15 ದಿವಸದ ಈಚೆಗೆ ನಮಗೆ ಅದರದ್ದು ಲಕ್ಷಣ ಕಾಣ್ತಾ ಉಂಟು, ಒಳ್ಳೆಯದು ರೀತಿಲಿ ಕಾಣ್ತಾ ಉಂಟು.
ಹ್ಞೂ. ಹ್ಞೂ. ಹಾಂ.
ಅದರಿಂದ ಮತ್ತೆ ನಿಮ್ಮನ್ನ ಬರೋಕ್ಕೆ ಹೇಳಿ ಪುನಃ ಅದೇ ಮೆಡಿಸಿನ್ ತಗೊಳ್ತೀನಿ ಸರ್ ನಾನು ಇವಾಗ.
ಖಂಡಿತ. ಈಗ ನಾವು ಕೊಟ್ಟಂಥ ಮೆಡಿಸಿನ್ ನಿಮಗೆ ಒಳ್ಳೆ ರಿಸಲ್ಟ್ ಕೊಟ್ಟಾಯ್ತಾ?
ಸರ್, ಉಪಯೋಗ ಆಗಿದೆ ಸರ್ ನಮಗೆ.
ಕೊಳೆ ರೋಗ ಅಲ್ಲಿಂದ ದಾಟಾಯ್ತಾ ಹೆಂಗೆ?
ಇಲ್ಲ ಸರ್, ಕಂಟ್ರೋಲ್ ಆಗುಂಟು ಅವ್ರು ನಿಮ್ಮ ಮಧ್ಯದಲ್ಲಿ.
ಖಂಡಿತ ಇದೊಂದು ಒಂದ್ಸಲ ಮಾಡಿ. ಮಳೆ ಸಾಕಷ್ಟು ಮಳೆ ಬಂತು 15 ದಿವಸದಿಂದ.
ಹೌದು ಸರ್.
ಆ ಮಳೆಲೂ ಸಹ ನಿಮಗೆ ಕೊಳೆ ರೋಗ ದಾಟಾಯ್ತಾ?
ಇಲ್ಲ ಸರ್, ಅದು ಮಳೆ ಆದೇ ಮಳೆಯಲ್ಲೇ ಹೊಡೆದಿದ್ದು.
ಹ್ಞೂ ಹ್ಞೂ.
ಅಂತೂ ನೀವು ಕೊಟ್ಟ ಮೆಡಿಸಿನಲ್ಲಿ ನಮಗೆ ಕಂಟ್ರೋಲ್ ಬಂದಿದೆ.
ಹ್ಞೂ.
ಮುಂದಕ್ಕೂ ಇದೇ ಔಷಧಿ ಹೊಡಿಬೇಕಂದ್ಬಿಟ್ಟು ನಾವು ನಿಮ್ಮ ಹತ್ರ ಕೇಳ್ಕೊಂಡು ಹೊಡಿತೀವಿ ಸರ್ ಇದು.
ಸರ್, ಇದ್ರ ಹೆಸರು ಫೈಟರ್ ಅಂತ.
ಹೌದು ಸರ್.
ನಮ್ಮ GP ಕಂಪ್ನಿಯಿಂದ.
ಹಾಂ ಸರ್.
ಧನ್ಯವಾದ ಸರ್. ಇದೇ ಥರ ನಿಮಗೆ ಈಗ ಬೇರೆ ರೈತರು ಬಳಸ್ಬೋದಾ ಇದನ್ನ?
ಹೌದು ಸರ್, ಬಳಸ್ಬೋದು. ನಾವು ಅವರಿಗೆಲ್ಲ ಇದ್ರ ಬಗ್ಗೆ ತಿಳುವಳಿಕೆ ಕೊಟ್ಟು ಹೇಳ್ತೀವಿ ಸರ್ ಈ ಥರ ಮಾಡಿ ಈ ಥರ.
ಸರಿ, ನಿಮಗೆ ಇದು ನಮ್ಮ ಕಂಪ್ನಿ ಬಗ್ಗೆ ಯಾರು ಮಾಹಿತಿ ಕೊಟ್ಟಿದ್ದು?
ಸರ್, ಪಾಪ HR ಪಾಪಣ್ಣನವರು.
ಹಾಂ ಹಾಂ.
ಅವ್ರ ಈ ಕಡೆಯಿಂದ ನಮಗೆ ನಿಮ್ಮ ಭೇಟಿ ಮಾಡಿ ನಿಮ್ಮ ಕಡೆಯಿಂದ ತರಿಸ್ಲಿ ಸರ್ ಇವಾಗ.
ಖಂಡಿತ ನಾನು ಸಾಕಷ್ಟು ನಿಮಗೆ ಒಳ್ಳೆ ಮಾಹಿತಿ ಕೊಡ್ತೀನಿ.
ಆಯ್ತು ಸರ್.
ಇದೇ ಥರ ಮೇಂಟೈನ್ ಮಾಡಿ, ಔಷಧಿ ಮಾಡಿ.
ಆಯ್ತು ಸರ್.
ಧನ್ಯವಾದ ಸರ್, ನಮಸ್ಕಾರ.
ಹಾಂ ಸರ್, ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ.
ಹ್ಞೂ.